Hello friends, good morning. ಈಗ ನಾವು ಧರ್ಮಸ್ಥಳದ ದರ್ಶನ ಆದ ತಕ್ಷಣ ನಾವು ಬಂದಿದ್ದು ಸೌತಡ್ಕ ಶ್ರೀ ಮಹಾಗಣಪತಿಗೆ.
ಅಲ್ಲಿ ಹೋಗೋಣ, ಅಲ್ಲಿ ಭಾಳ ಅದಾವ, ಅಲ್ಲಿ ಅಲ್ಲಿ ಇದಾವ ನೋಡಲ್ಲಿ, ಅಲ್ಲಿ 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 ಎಷ್ಟು ಚಂದ ಐತಲ್ಲ ಗಣೇಶ್.
ನಾವು ಧರ್ಮಸ್ಥಳದೊಳಗೆ ನಮ್ಗೆ ಉಳ್ಕೊಳಕ್ಕೆ ರೂಮ್ ಸಿಗಲಿಲ್ಲ, ಹಾಗಾಗಿ ನಾವು ಉಜಿರೆ ಒಳಗೆ ರೂಮ್ ಮಾಡಿದ್ವಿ.
ವಾವ್.
ನೆಕ್ಸ್ಟ್ ಮಾರ್ನಿಂಗ್ ಮುಂಜಾನೆ ಎದ್ದ ತಕ್ಷಣ ಬಂದಿರೋದು ಸೌತಡ್ಕ ಶ್ರೀ ಮಹಾಗಣಪತಿಗೆ ಬಂದಿದ್ವಿ. ಇದು ಫುಲ್ ಓಪನ್ ಸ್ಪೇಸ್ ಒಳಗೆ ಐತಿ ಟೆಂಪಲ್. ಈ ಗಣೇಶಿಗೆ ಯಾವುದೇ ಮಂಟಪ ಇಲ್ಲ, ಏನಿಲ್ಲ, ಹೊರಗಡೆನೆ ನೋಡ್ರಿ. ನೆಕ್ಸ್ಟ್ ಇದಾದ ಕೂಡಲೇ ನಾವು ಕುಕ್ಕೆಗೆ ಬಂದಿದ್ವಿ. ಬಟ್ ಕುಕ್ಕೆ ಒಳಗೆ ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ನಾಗಪ್ರತಿಷ್ಠೆ ಪೂಜೆ ಮಾಡಿಸಿದೆ. ಸೊ ಅದು ಟೆಂಪಲ್ನು ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನಾವು ಅಲ್ಲೇನೋ ವಿಡಿಯೋನು ಸಿಂಗಲ್ ಫೋಟೋನೂ ತೊಗೊಂಡಿಲ್ಲ ನಾವು, ಭಾಳ ಬೇಜಾರಾಯ್ತದೆ ಈಗ. ಕುಕ್ಕೆ ಅಂತ ನೆಕ್ಸ್ಟ್ ಬಂದಿದ್ದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್. ನಂಗೆ ಭಾಳ ಇಷ್ಟ ಇದೆ ಟೆಂಪಲ್. ನನ್ನ ಮದುವೆ ಆದ ತಕ್ಷಣ ನಾನು ನಮ್ಮ ಮನೆಯವರು ಮಂಗಳೂರಿಗೆ ನಂದೊಂದು ಎಕ್ಸಾಮ್ ಬರೆಯೋಕಂತ ಬಂದಿದ್ವಿ. ಸೊ ಆವಾಗ ಈ ಟೆಂಪಲ್ ನಮಗೆ ಸಮೀಪ ಆಗಿತ್ತು. ನಾ ಫಸ್ಟ್ ನೋಡಿರೋದೇ ಇದೇ ಟೆಂಪಲ್ ಅವಾಗ ನಾವು ಬಂದಾಗ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್. ಇಲ್ಲಿ ಸಮಾಧಾನದಿಂದ ದರ್ಶನ ಮುಗಿಸ್ಕೊಂಡು, ದರ್ಶನ ಚಂದ ಆಯ್ತು.
ಫೋಟೋ ತೆಗಿ ಕ್ಲಿಕ್ ಮಾಡಿದ್ದು
ಇಲ್ಲಿಂತ್ರ ಇಲ್ಲಿ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ಶೇರ್ ಮಾಡೀನಿ ನೋಡಿರಿ.
ನೋಡಿ.
ಆ್ಯಂಡ್ ಈ ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲ್ ನದಿ ಮೇಲೇ ಕಟ್ಟಾರ. ನದಿಯ ಕೆಳಗಡೆ ನಂದಿನಿ ನದಿ ಅಂತೇಳಿ ಹರಿತೈತಿ. ಇದು ನೋಡ್ರಿ, ಲೈವ್ ಆಗಿ ಪೂಜೆ ಮಾಡೋದು. ಹೊರಗಡೆ ಈ ಥರ ಡಿಸ್ಪ್ಲೇ ಹಾಕಿದ್ರ ನಾವು ಲೈವ್ ಆಗಿ ನೋಡಿದ್ವಿ. ಒಳಗಡೆನೂ ದರ್ಶನ ಚಂದ ಆಯ್ತು. ದೇವಿ ಚಂದ ಭಾಳ ಅದಾಳ, ಕಳ ಭಾಳ ಐತಿ ದೇವಿ ದುರ್ಗಾ ಪರಮೇಶ್ವರಿ ಮೂರ್ತಿ.
ಈಗ ಕೃಷ್ಣ ಜನ್ಮಸ್ಥಳಕ್ಕೆ ಬಂದೀವಿ, udupi ಒಳಗೆ ಅದೀವಿ. ಈಗ ಆ್ಯಕ್ಚುಲಿ ಟೈಮ್ 6:30, ಲೇಟ್ ಆಯ್ತು. ಹೋಗಿ ಬರೋಣ ಬರ್ರಿ ದರ್ಶನಕ್ಕೆ.
ಕೃಷ್ಣ
ಐತಲ್ಲ, ಇದು ಚಂದ ಐತಲ್ಲ.
Shimba, come guys, let's see. Shimba, Shimba, Shimba.
ಅಲ್ಲ, ಇಲ್ಲ ಕೊಂಡ್ರಿ ದರ್ಶನ ಇಲ್ಲಿ.
ಅಲ್ಲೈತ್ ನೋಡಿ, ವೇಟು ಭೋಜನ ಪ್ರಸಾದ.
ಹಾಂ,
ಆ ಕಡೆ ಅದು.
ಅದು
ಈ ಪ್ರಸಾದ್ ಕೌಂಟರ್ ಇದು.
ಇಲ್ಲ, ಅದು ಪ್ರಿಪೇರ್ ಮಾಡ್ತಾರೆ ನೋಡಲ್ಲ.
ವಾವ್, ವಾಸನೆ ಮಾತ್ರ ಮಸ್ತ್ ಬರ.
ಹೊಸ ಟೈಪ್ ಮಾಡ್ಯಾರ ನೋಡಿ ಅದು ಬಾಜು.
ಇದು ಸ್ಮೆಲ್ ನೀ
ಹಾ,
ಇಲ್ಲಿ ಮಸಾಲೆ ಪೌಡ್ರ್ ಸಿಗ್ತೈತೇನ?
ಮಾಡಾತಿದ್ರ
ಇಲ್ಲ, ಅದು ಊಟಕ್ಕೆ ಪ್ರಸಾದ.
ಅಡಿಗೆ.
ಕೃಷ್ಣ ಮ್ಯಾಲಿದೆ. ಈಗ ದರ್ಶನಕ್ಕಂತ ಹೊಂಟೇವಿ. ಸಾಧ್ಯ ಆದ್ರೆ ತೋರಿಸ್ತೀನಿ ಟೆಂಪಲ್ ಒಳಗೆ ಹೆಂಗೈತೆ ಅಂತ ಹೇಳಿ. ಇಲ್ಲ ಅಂದ್ರೆ ಇಲ್ಲ. ಇದು ಹೊಸ ಈ ಹೋದ್ ಸತಿ ಬಂದಾಗ ಇದು ಈ ಟೈಪ್ ಇರ್ಲಿಲ್ಲ. ನಾನು ಭಾಳ ದಿನ ಆತ ಈಗ ಬಂದೀನಿ. ನೋಡೋಣಂತ ಬರ್ರಿ, ಒಳಗೆ ಹೋಗಿ ತೋರಿಸ್ತೀನಿ ಅಂತ. ದೇವ್ರ ದರ್ಶನ ಮಾಡ್ಸೋದಾದ್ರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಅಷ್ಟೇ. ಒಳಗೆಲ್ಲ ಕ್ಯಾಮ್ರಾ ಅಲಾವ್ ಇಲ್ಲಲ್ಲ, ಸೊ ಹಂಗಾಗಿ ನಡೀರಿ ಹೋಗೋಣಂತ.
ಇಲ್ಲಿ ಸ್ವಲ್ಪ ದರ್ಶನ ಮಾಡೋ ಕ್ಯೂವನ್ನು ಸ್ಟಾಪ್ ಮಾಡಿದ್ದೆ. ಭಾಳ ರಶ್ ಆಗಿತ್ತು ಇಷ್ಟೊತ್ತಿಗೆ. ಟೆಂಪಲನ್ನು ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಒಂದು ಸ್ವಲ್ಪ ಕ್ಯೂ ನಿಂತಾಗ ಸಿಂಬಾ ನಮ್ಮ ಜೊತೆ ಒಂಚೂರು ತುಂಟಾಟ ಮಾಡ್ಕೊತ ನಿಂತಿದ್ದ. ಅವನಿಗೂ ಫುಲ್ ಬೇಸರ ಆಗಕತ್ತಿತ್ತು. ಯಾವಾಗೂ ಫ್ರೀಯಾಗಿ ಆಟಾಡ್ತಿದ್ದ, ಈಗ ನಾ ಎತ್ಕೊಂಡು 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 ಅವನಿಗೂ ಭಾಳ ಇದಾಗತ್ತಿತ್ತು. ಸೊ ಈಗ ಹೋಗೋಣಂತ. ಇಲ್ಲಿ udupi ಒಳಗೆ ಏನು ಸ್ಪೆಷಲ್ ಅಂದ್ರೆ, ನಮ್ಮ ಸೋನು ಹೇಳಿದ್ಲು, ಆಕಿನ ಫ್ರೆಂಡು udupi ಆಕೆ ಅಂತ, ಆಕೆ ಹೇಳಿದ್ಲಂತ ಸಿಕ್ಕಾಪಟ್ಟೆ ಆರ್ನಮೆಂಟ್ಸ್ ಸಿಗ್ತಾವಂತೆ ಲೇಡೀಸಿಗೆ, ಆರ್ಟಿಫಿಷಿಯಲ್ ಆರ್ನಮೆಂಟ್ಸ್ ವೆರೈಟಿ ಸಿಕ್ಕಾಪಟ್ಟೆ ಅದಾವಂತ, ಏನು ಎಲ್ಲ ಥರ ಸಿಗ್ತಾವಂತ. ನಾನು ಒಂದು ತೊಗೊಂಡೇನಿ, ಅದನ್ನು ಯಾವಾಗಾದ್ರೂ ಫಂಕ್ಷನಿಗೆ ವೇರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ ಅಂತ ಹೇಳಿ ತೊಗೊಂಡೇನಿ. ಅದನ್ನು ಯಾವುದು ತೊಗೊಂಡೇನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ.
ಕಲ್ಯಾಣಿ, ಶ್ರೀಕೃಷ್ಣಂದ ಕಲ್ಯಾಣಿ. ಇದು ಡೈರೆಕ್ಟ್ ಕೆಳಗಿಂತ್ರ ಬರ್ತಿದ್ವಿ ಅವಾಗ, ಈಗ ಮ್ಯಾಲ್ ಮಾಡ್ಯಾರ ದರ್ಶನ.
ನಮ್ಮ ಟ್ರಿಪ್ಪಿನ ಥರ್ಡ್ ಡೇ ಇದು. ನಾಳೆ ಲಾಸ್ಟ್ ಡೇ. ನಾಳೆ ಇದು ಮುಗಿಸ್ಕೊಂಡು ನಾವು ನಾಳೆ ಮುರುಡೇಶ್ವರಕ್ಕೆ ಹೋದ್ವಿ. ಮುರುಡೇಶ್ವರ, ಹೊನ್ನಾವರ, ಸೀದಾ ನಮ್ಮೂರು. ಸೊ ಈ ವ್ಲಾಗ್ ಹೆಂಗೆ ಅನ್ನಿಸ್ತು? ಟ್ರಿಪ್ಪಿಂದ ಡೇ 4 ವ್ಲಾಗನ್ನು ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೀನಂತ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ಟ್ರಿಪ್ಪಿಂದ ಡೇ 4 ವ್ಲಾಗ್, ಲಾಸ್ಟ್ ಡೇನು ಹೌದು. ಈಗ ನಾವು ಬಂದಿರೋದು ಮುರುಡೇಶ್ವರ. ಈಗ ಮುಂಜಾನೆ 7 ಗಂಟೆ ಆಗೈತಿ. ಇಲ್ಲೇ ನಾವು ಸ್ನಾನ ಅದೇನು ಮಾಡ್ಕೊಳಂಗಿಲ್ಲ, ಯಾಕಂದ್ರೆ ಹೊನ್ನಾವರ ಒಳಗೆ ನಮ್ದು ಬೇರೆ ಪ್ಲ್ಯಾನ್ ಐತಿ. ಸೊ ನಾವು ಉಳ್ಕೊಂಡಿರೋಂಥ ಹೋಟೆಲ್ ಓಷನ್ ವ್ಯೂ ಅಂತ ಹೇಳಿ, ಆ ಸಮುದ್ರದ ಸಮೀಪ ಐತಿ ಇದು ಹೋಟೆಲ್. ಸೊ ಇಲ್ಲಿ ಒಂದಿಷ್ಟೆಲ್ಲ ಫುಲ್ ಎಂಜಾಯ್ ಮಾಡಿ, ಹುಡುಗರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಇಲ್ಲಿ ಮುರುಡೇಶ್ವರ ಒಳಗೆ.
ಏನ್ ಮಾಡಾಕತ್ತೀಯೋ?
ಇಲ್ಲಿ ನಾವು ಮುರುಡೇಶ್ವರ ಟ್ರಿಪ್ ಮುರುಡೇಶ್ವರದ್ದೆಲ್ಲ ಮುಗಿಸ್ಕೊಂಡು ಸೀದಾ ನಾವು
ಅಲ್ಲಿ ಹೋಗ್ಬಾ ನೀರಾಗ ಒಂದಿಟ.
ಹೊನ್ನಾವರಕ್ಕೆ ಹೋದ್ವಿ. ನಮ್ಗೆ ವಾಪಸ್ ಜಲ್ದಿ ಬರೋದಿತ್ತು. ಸೊ ಇಲ್ಲಿ ಅಷ್ಟೊಂದು ಏನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ.
ಸಕಾಶ, ಇಲ್ಲಿ ನೋಡಿಲಿ, ನೀವು ಹುಡುಗಾಟ ಮಾಡಿದ್ರೆ ನಡೆಯಂಗಿಲ್ಲ.
ಹೊನ್ನಾವರ ಒಳಗೆ ಟೈಮ್ ಸ್ಪೆಂಡ್ ಮಾಡೋ ಆಸೆ ನಮ್ದು.
ಇದು ಹುಡುಗಾಟ ಅಲ್ಲ ಇದು.
ಹೊನ್ನಾವರ ಶರಾವತಿ ಬ್ಯಾಕ್ವಾಟ್ರ್ ಒಳಗೆ ಅಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡಿರಿ, ಇವ ಅಂತೂ ನೀರು ಕಂಡಾನೇ ಇಲ್ಲ ಅನ್ನೋರ್ಗತೆ ಮಾಡತ್ತಿದ್ದ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಇವನಿಗೆ. ನಾನು ಆಡಲಿ ಬಿಡ, ಯಾವಾಗ ಯಾವಾಗ ಬಂದು ಅವ ಹುಟ್ದಾಗಿಂತ್ರ ಸಮುದ್ರನೇ ನೋಡಿರಲಿಲ್ಲ. ಅಯ್ಯೋ, ಈಗ ನೋಡಿ ಎಷ್ಟು ಖುಷಿ ಪಡಾಕತ್ತಾನಲ್ಲ ಅಂತಂಗೆ.
ಯಪ್ಪ ಸೋನು, ನೀರು ಎಳ್ಕೊಂತೈತದ. ನೋಡಲ್ ನೀರು. ಬಾ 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 ಬಾ. ಏ ಸಿಮ್ ಅದು.
ಇಲ್ಲೇ ನಿಂದಿರ್ ಬಾ, ಅದು ಇಲ್ಲೇ ಬರ್ತಾವ ಬಾ.
ಹಾ, ಬಾ ಬಾ, ನೀರು ಬರ್ತಾ ನೋಡ ಸಿಂಬ.
ನೀರ್ ನೀರ ತಾಟಾಡ್ತಿತ್ತಲ್ಲೋ ಬಾ ಅಲ್ಲಿ.
ಹೋಗ್ಬೇಡ ಅದು ಅದು ನೀವು ಅದು.
ಇಲ್ಲ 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 ಇಲ್ಲ.
ಸೋನು ಸೋನು ಬೇಡ, ಸೋನು ಬೇಡ, ಸೋನು.
ಓಡು ಕನ್ನಡ ಬರೋಣ ಬರೋಣ ಓಡು ಕನ್ನಡ.
ಅದು ಅದು ಓಡ್ಬೇಡ. ಅನ್ಸು ಆಯ್ತಿತ್ತವ ಇದಪ್ಪ. ಹೋಗ್ಬೇಡಪ್ಪ, ಹೋಗ್ಬೇಡ.
ಮುರುಡೇಶ್ವರ ಮುಗಿಸ್ಕೊಂಡು ನಾವು ಬಂದಿದ್ದು ಹೊನ್ನಾವರ. ಹೊನ್ನಾವರ ಶರಾವತಿ ಬ್ಯಾಕ್ವಾಟ್ರ್ ಒಳಗೆ ಬೋಟಿಂಗ್ ಭಾರಿ ಮಸ್ತ್ ಇರ್ತೈತಿ. ಕಪಲ್ಸ್ ಆಗಲಿ ಫ್ಯಾಮ್ಲಿ ಆಗಲಿ ಹೋಗಿ ಎಂಜಾಯ್ ಮಾಡ್ಬೋದು. ಭಾರಿ ಚಂದ ಇರ್ತೈತಿ ಇಲ್ಲಿ ಹೋಗಿ ಇದನ್ನು ಮಾಡೋದಕ್ಕೆ. ನಮ್ಮ ಸಿಂಬ ಮಲ್ಕೊಂಡ್ಬಿಟ್ಟಿದ್ದ. ಹೊನ್ನಾವರ ಬರೋಷ್ಟೊತ್ತಿಗೆ ಮಲ್ಕೊಂಡ್ಬಿಟ್ಟಿದ್ದ. ಆ್ಯಂಡ್ ಹೊನ್ನಾವರ ಒಳಗೆ ಎಕೋ ಬೀಚುನು ಮಸ್ತ್ ಐತಿ.
ಇವ್ರೇನು ಬೋಟಿಂಗ್ ಕರ್ಕೊಂಡು ಹೋಗ್ತಾರಲ್ಲ, ಇವರೇ ಒಂದು ಯಾವುದೋ ಒಂದು ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಾಕಷ್ಟು ಫೋಟೋ ಶೂಟ್ ಮಾಡ್ಕೋಬೋದು. ಅವರೇ ತೆಗಿತಾರೆ ಫೋಟೋಸ್, ಕ್ಯಾಮ್ರಾ ಕೊಟ್ರೆ. ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟೈತಿ ಫೋಟೋ ತೆಗೆದು. ಇಷ್ಟು ಚಂದ ಫೋಟೋಗ್ರಾಫರು ತೆಗಿಯಂಗಿಲ್ಲ, ಅಷ್ಟು ಚಂದ ತೆಗಿತಾರೆ ಇವ್ರು ಫೋಟೋಸ್. ನಾವು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿಂದ ಒಂದು ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ ತನಕ ಕರ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಇವ್ರು 8 ಕಿಲೋಮೀಟ್ರ್ ತನಕ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಬರ್ತಾರೆ. 1-1.5 ತಾಸು ಜರ್ನಿ ತೋರಿಸ್ತಾರೆ ಇವ್ರು ನಮ್ಗೆ. ಮಸ್ತ್ ಇರ್ತೈತಿ.